ಸಮಸ್ತ ಹಿಂದೂ ರಾಷ್ಟ್ರ ಭಾರತ ಜನರಿಗೆ ಮತ್ತು ಕರುನಾಡ ಜನತೆಗೆ,
ನಮಸ್ತೆ ನಮಸ್ತೆ ಕನ್ನಡ ಜನರಿಗೆ, ಇವತ್ತಿನ ಇಡೀ ಹಿಂದೂ ರಾಷ್ಟ್ರ
ಕರ್ನಾಟಕ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು.
ದೀಪಾವಳಿ ಹಬ್ಬದ ಶುಭಾಶಯಗಳು.
ನಮ್ಮ ಭಾರತ ಸಂಸ್ಕೃತಿ, ಸನಾತನ ಧರ್ಮ ಉಳಿಸೋಣ.
ದೀಪಾವಳಿ ಹಬ್ಬ ಎಲ್ಲರೂ ಆಚರಣೆ ಮಾಡ್ರಿ.
ರಾಮಾಯಣ, ಮಹಾಭಾರತ, ಭಗವದ್ಗೀತೆ,
ಪಟಾಕಿ ಹೊಡ್ಯಾಕ್ ಹೋಗ್ಬೇಡ್ರಿ. ಪಟಾಕಿ ಹೊಡ್ಯಾಕ ಕಣ್ಣನ್ನು ಕಣ್ಣನ್ನು ಹೋಗಿ ಕಣ್ಣಾಗ ಹೋಗ್ತಾವ, ಕಣ್ಣಿನ ಬೆಂಕಿ ಸಿಡಿತಾವ, ಕಣ್ಣಿನ ಎಫೆಕ್ಟ್, ಕಣ್ಣಿಗೆ ಕಣ್ಣಿಗೆ ಹೊಡ್ತಾಗ್ತದೆ, ಕಣ್ಣ ಡ್ಯಾಮೇಜ್ ಆಗ್ತವ್ರಿ, ಕಣ್ಣಿನ ಗಾಯ ಆಗ್ತಾವ್ರಿ.
ವೇದ, ಮಹರ್ಷಿ ಋಗ್ವೇದ, ಯಜುರ್ವೇದ ನಾವು ಉಳಿಸೋಣ, ಓದೋಣ, ಆಧ್ಯಾತ್ಮಿಕ ಉಳಿಸೋಣ, ಆಕಳಿಗೆ ಉಳಿಸೋಣ, ಸಕಲ ಸೃಷ್ಟಿ ಪ್ರಾಣಿ ಜನರಿಗೆ ಉಳಿಸೋಣ.
ಅದಕ್ಕೆ ಕಣ್ಣು ನಿಮ್ಮ ನಿಮ್ಮ ಪಾಲಕರಿಗೆ, ಕುಟುಂಬದ ತಂದೆ ತಾಯಿಗೆ ಒಂದು ಮಾತು ಹೇಳಕ್ ಇಷ್ಟ, ಮಕ್ಕಳಿಗೆ ಒಬ್ರೇ ನೀವು ಬಿಜಿ ಆಗ್ಬೇಡ್ರಿ, ನಿಮ್ಮ ಮಕ್ಕಳ ಮೇಲೆ ಲಕ್ಷ್ಯ ರೀ.
ನಮ್ಮ ಧರ್ಮ ಹಿಂದೂ ರಾಷ್ಟ್ರ ಧರ್ಮ ಉಳಿಸೋಣ. ಹಿಂದ್ ಕೇಸರ ಧ್ವಜ
ದೀಪಾವಳಿ ಹಬ್ಬದ ವಿಶೇಷ. ಯಾಕಂದ್ರೆ ಮಕ್ಳಿಗೆ ಏನ ಅನ್ನೋದು ಮಾಡ್ರಿ, ಆ ಮಕ್ಕಳಿಗೆ ನಿಮ್ಮ ಒಳಗೆ ನೀವು ಏನಾದ್ರೂ ಕೆಲಸ ಮಾಡ್ತಾ ಇದ್ರಿ ಮಕ್ಕಳದ, ಮಕ್ಕಳಿಗೆ ಏನಾದ್ರು ನೀವು ಪಟಾಕಿ ಬರ್ಲಿ ಬಟ್ಟೆ ಆದ್ರೂ ಕೊಡಸ್ರಿ, ಏನಾದ್ರು ಆಟದ ಸಾಮಾನುಗಳು ಕೊಡ್ರಿ.
ಸಮ ಹಿಂದೂ ರಾಷ್ಟ್ರಕ್ಕೆ ಸ್ಥಾಪನೆ ಮಾಡೋಣ, ಸ್ಥಾಪನೆ ಮಾಡೋಣ. ಮತ್ತು ನಮ್ಮ ಕರ್ನಾಟಕ ಜನರಿಗೆ ಮತ್ತು ಭಾರತ ಜನರಿಗೆ ನಾನು ಪಾಲಕರಿಗೆ ಏನು ಸಂದೇಶ ಹೇಳ್ತೀನಿ, ನಿಮ್ಮ ಮಕ್ಕಳಿಗೆ ಕಾಳಜಿ ತಗೋರಿ.
ಪಟಾಕಿಗಳು ತಂದೆ ತಾಯಿಗೆ ವಿನಂತಿ, ಈ ತರ ಹೊಸ ಹೊಸ ಬಹುಮಾನಗಳು ಕೊಡ್ರಿ ಅಪ್ಪ ಅಮ್ಮ.
ಮತ್ತು ಯುವಕರಿಗೆ, ಕಾಲೇಜ್ ಮಕ್ಕಳಿಗೆ ಪಟಾಕಿಯನ್ನು ಕಮ್ಮಿ ಹೊಡಿಸ್ರಿ, ಮತ್ತು ಪಟಾಕಿಯನ್ನು ಕಮ್ಮಿ ಹೊಡಿಸ್ರಿ.
ಆಯ್ತ್ರಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಹಿಂದೂ ರಾಷ್ಟ್ರ, ಜೈ ಹನುಮಂತ, ಜೈ ಜೈ ಶ್ರೀರಾಮ್, ಜೈ ಸರ್ವಧರ್ಮ, ಜೈ ಗೌರಕ್ಷ.
ಒಳ್ಳೆ ಒಳ್ಳೆ ದಾನ ಧರ್ಮ ಮಾಡ್ರಿ, ನಿಮಗೆ ಪುಣ್ಯದ ಭಾಗ್ಯನು ಪಡ್ಕೋರಿ.
ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಹಿಂದ್.
ಯಾವುದು ಕಾಳಜಿ ಪಡ್ಕೋಬರಿ, ಒಳ್ಳೆ ಒಳ್ಳೆ ಕೆಲಸ ಮಾಡ್ರಿ. ಮುಂದೆ.